Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇನ್ನು ರಣಚಂಡಿ ಮಳೆಗೆ ಉತ್ತರ ಭಾರತ ಅಲ್ಲೋಲ ಕಲ್ಲೋಲವಾಗಿದೆ. ಶ್ರೀನಗರದಲ್ಲಿ ವಿಮಾನ ತುರ್ತು ಭೂಸ್ಪರ್ಶವಾಗಿದ್ದರೆ ದೆಹಲಿಯಲ್ಲಿ ಮರಗಳು ನೆಲಕ್ಕುರುಳಿ ಕಾರುಗಳು ಜಖಮಾಗಿವೆ. ಇನ್ನು ಮುಂಬೈನಲ್ಲಿ ಮಾರ್ಕೆಟ್ಗಳೇ ಮುಳುಗಿ ಹೋಗಿವೆ. ಬೈಕ್ ಸವಾರ ಪ್ರಾಣ ರಕ್ಷಿಸಿಕೊಳ್ಳೋಕೆ ಪರದಾಡ್ತಿರುವಂತಹ ದೃಶ್ಯ ಬೆಚ್ಚಿ ಬೀಳೋ ಹಾಗಿದೆ. ಬನ್ನಿ, ಈ ಬಗ್ಗೆ ಒಂದು ರಿಪೋರ್ಟ್ ಇದೆ, ನೋಡೋಣ.
ರಣಚಂಡಿ ಮಳೆಗೆ ಉತ್ತರ ಭಾರತ ಅಲ್ಲೋಲ ಕಲ್ಲೋಲ. ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ವರುಣನ ರೌದ್ರಾವತಾರ. ಮಹಾಮಳೆ ಹೊಡೆತಕ್ಕೆ ಮಹಾನಗರಿ ಮುಂಬೈ ತತ್ತರ. ಸುಂಟರ ಗಾಳಿ, ಮಹಾಮಳೆ ಹೊಡೆತಕ್ಕೆ ಉತ್ತರ ಭಾರತದ ಹಲವು ರಾಜ್ಯಗಳು ತತ್ತರಿಸಿ ಹೋಗಿವೆ. ರಣಭಯಂಕರ ಮಳೆಗೆ ಅವಾಂತರವೇ ಆಗೋಗಿದೆ. ನಿನ್ನೆ ರಾತ್ರಿ ವೇಳೆ ಸುರಿದ ಮರಳು ಮಿಶ್ರಿತ ಮಳೆ ಅದ್ಯಾವ ಪರಿ ಇತ್ತು ಅಂದ್ರೆ ಬೃಹತ್ ಮರಗಳೇ ಉರುಳಿವೆ, ಕಾರುಗಳು ಜಖಮ್ಮಾಗಿವೆ. ಶ್ರೀನಗರದಲ್ಲಿ ಇಂಡಿಗೋ ವಿಮಾನ ತುರ್ತು ಭೂಸ್ಪರ್ಶವಾಗಿದೆ. ದೆಹಲಿಯಲ್ಲಿ ಮರ ಉರುಳಿ ಇಬ್ಬರು ಬಲಿಯಾಗಿದ್ದಾರೆ. ರಣಮಳೆ ದೃಶ್ಯ ನಂಬರ್ 1 ಶ್ರೀನಗರ. ಆಲಿಕಲ್ಲು ಮಳೆಗೆ ವಿಮಾನ ಜಖಂ, ತುರ್ತು ಭೂಸ್ಪರ್ಶ. ಆಕಾಶದಲ್ಲೇ ಇರುವಾಗಲೇ ಭಾರೀ ಗಾಳಿ, ಆಲಿಕಲ್ಲು ಮಳೆಯಿಂದಾಗಿ ಇಂಡಿಗೋ ವಿಮಾನ ಶ್ರೀನಗರ ಏರ್ಪೋರ್ಟ್ನಲ್ಲಿ ತುರ್ತು ಭೂಸ್ಪರ್ಶಿಸಿದೆ. ವಿಮಾನದ ಮುಂಭಾಗಕ್ಕೆ ಹೊಡೆತ ಬಿದ್ದ ಪರಿಣಾಮ ಮುಂದಿನ ಭಾಗ ಅರ್ಧ ಜಖಮ್ಮಾಗಿದೆ. ಅದೃಷ್ಟವಶಾತ್ ವಿಮಾನದಲ್ಲಿದ್ದ 227 ಪ್ರಯಾಣಿಕರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ರಣಮಳೆ ದೃಶ್ಯ ನಂಬರ್ 2 ನವದೆಹಲಿ. ಎಕ್ಸ್ಪ್ರೆಸ್ ವೇನಲ್ಲಿ ಉರುಳಿ ಬಿದ್ದ ಸೂಚನಾ ಫಲಕ. ಇನ್ನು ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ನಿನ್ನೆ ಭಾರೀ ಮಳೆಯಾಗಿದೆ. ಬಿರುಗಾಳಿಯ ಹೊಡೆತಕ್ಕೆ ಗ್ರೇಟರ್ ನೋಯ್ಡಾ ಎಕ್ಸ್ಪ್ರೆಸ್ ವೇನಲ್ಲಿ ಬೃಹತ್ ಗಾತ್ರದ ಸೂಚನಾ ಫಲಕವೇ ಉರುಳಿ ಬಿದ್ದಿದೆ. ರಣಮಳೆ ದೃಶ್ಯ ನಂಬರ್ 3 ನವದೆಹಲಿ. ಪ್ರಾಣ ರಕ್ಷಿಸಿಕೊಳ್ಳೋಕೆ ಬೈಕ್ ಕೆಳಗೆ ಕುಳಿತ ಸವಾರ. ಇದಿಷ್ಟೇ ಅಲ್ಲ, ಎತ್ತ ನೋಡಿದ್ರು ಬರೀ ಗಾಳಿಯೇ ಬೀಸ್ತಿದೆ. ಅದ್ಯಾವ ಮಟ್ಟಿಗೆ ಅಂದ್ರೆ ಫ್ಲೈಓವರ್ ಮೇಲಿದ್ದ ಗಾಡಿಗಳೇ ಅಲ್ಲಾಡ್ತಿವೆ. ಮಳೆಯಿಂದಾಗಿ ಸವಾರನೊಬ್ಬ ಬೈಕ್ ಕೆಳಗಡೆ ಕುಳಿತು ಪ್ರಾಣ ರಕ್ಷಿಸಿಕೊಳ್ತಿರೋ ದೃಶ್ಯ ಭಯಾನಕವಾಗಿದೆ.
ರಣಮಳೆ ದೃಶ್ಯ ನಂಬರ್ 4, ದೆಹಲಿ ಎನ್ಸಿಆರ್. ಉರುಳಿದ ಮರ, ಕಾರುಗಳು ಸಂಪೂರ್ಣ ಜಖಂ. ಮಾರಕ ಬಿರುಗಾಳಿಗೆ ದೆಹಲಿ ಎನ್ಸಿಆರ್ನಲ್ಲಿ ಕಾರಿನ ಮೇಲೆ ಮರವೊಂದು ಉರುಳಿದೆ. ಮಥುರಾ ರಸ್ತೆಯಲ್ಲಿ ಮರ ಬಿದ್ದ ಪರಿಣಾಮ ಕಾರು ಸಂಪೂರ್ಣವಾಗಿ ನಜ್ಜುಗುಜ್ಜಾಗಿದೆ. ವಿದ್ಯುತ್ ಕಂಬಗಳು ಧರೆಗುರುಳಿವೆ. ರಣಮಳೆ ದೃಶ್ಯ ನಂಬರ್ 5, ನವದೆಹಲಿ. ದೆಹಲಿಯಲ್ಲಿ ಮರ ಉರುಳಿದ್ರಿಂದ ಇಬ್ಬರು ಸಾವು. ದೆಹಲಿಯ ಲೋಧಿ ರಸ್ತೆ ಫ್ಲೈಓವರ್ ಬಳಿ ವಿದ್ಯುತ್ ಕಂಬವೊಂದು ಕುಸಿದು ಬಿದ್ದಿದೆ. ತ್ರಿಚಕ್ರ ವಾಹನದಲ್ಲಿ ಹೋಗ್ತಿದ್ದ ಅಂಗವಿಕಲ ಸಾವನ್ನಪ್ಪಿದ್ದಾನೆ. 22 ವರ್ಷದ ಯುವಕನೋರ್ವ ಬಲಿಯಾಗಿದ್ದಾನೆ. ರಣಮಳೆ ದೃಶ್ಯ ನಂಬರ್ 6, ಮುಂಬೈ. ನಿಯಂತ್ರಣ ತಪ್ಪಿದ ಕಾರು ಡಿವೈಡರ್ಗೆ ಡಿಕ್ಕಿ. ಮಹಾನಗರಿ ಮುಂಬೈನಲ್ಲೂ ಭಾರೀ ಮಳೆ ಆಗ್ತಿದೆ. ವೆಸ್ಟರ್ನ್ ಎಕ್ಸ್ಪ್ರೆಸ್ ವೇನಲ್ಲಿ ಚಾಲಕನ ನಿಯಂತ್ರಣ ತಪ್ಪಿ ಕಾರು ಡಿವೈಡರ್ಗೆ ಡಿಕ್ಕಿ ಹೊಡೆದಿದೆ. ರಣಮಳೆ ದೃಶ್ಯ ನಂಬರ್ 7, ಗೋವಾ. ನೋಡ ನೋಡ್ತಿದ್ದಂತೆ ಕೊಚ್ಚಿ ಹೋದ ಬೈಕ್ ಸವಾರ. ಮಳೆಯ ಹೊಡೆತಕ್ಕೆ ಗೋವಾದ ಮಾಪುಸಾದಲ್ಲಿರೋ ಖೋರ್ಲಿಂ ರಸ್ತೆಗಳು ನದಿಯಂತಾಗಿವೆ. ಭೋರ್ಗರೆದ ರಸ್ತೆಯಲ್ಲಿ ವಾಹನ ಸವಾರನೊಬ್ಬ ಕೊಚ್ಚಿಕೊಂಡು ಹೋಗಿದ್ದಾನೆ. ರಣಮಳೆ ದೃಶ್ಯ ನಂಬರ್ 8, ಮುಂಬೈ. ಮಾರ್ಕೆಟ್ಗೆ ನುಗ್ಗಿದ ಕೊಳಚೆ ನೀರು ಅವಾಂತರ. ನಗರದ ಪ್ರಮುಖ ರಸ್ತೆಗಳು ಜಲಮಯವಾಗಿದೆ. ಇದರಿಂದ ಟ್ರಾಫಿಕ್ ಸಮಸ್ಯೆ ಮತ್ತಷ್ಟು ಉಲ್ಬಣಗೊಂಡಿದೆ. ರಸ್ತೆಗಳೆಲ್ಲ ಸಂಪೂರ್ಣ ಕೆರೆಯಂತಾಗಿದೆ. ಕೊಳಚೆ ನೀರಿನಿಂದ ಇಡೀ ಮಾರ್ಕೆಟ್ ತುಂಬಿ ತುಳುಕ್ತಿದೆ. ಮುಂಬೈನಲ್ಲಿ ಮೇ 24ರವರೆಗೂ ಭಾರೀ ಮಳೆಯಾಗೋ ಸಾಧ್ಯತೆ ಇದೆ. ಹೀಗಾಗಿ ಮಹಾರಾಷ್ಟ್ರದ 5 ಜಿಲ್ಲೆಗಳಲ್ಲಿ ಮುನ್ನೆಚ್ಚರಿಕೆಯಾಗಿ ಆರೆಂಜ್ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಕೇರಳಕ್ಕೆ ಮುಂಗಾರು ಪ್ರವೇಶಕ್ಕೆ ಕ್ಷಣಗಣನೆ ಶುರುವಾಗಿದೆ. ಸಾಮಾನ್ಯವಾಗಿ ಜೂನ್ 1ಕ್ಕೆ ಮಾನ್ಸೂನ್ ಎಂಟ್ರಿ ಆಗುತ್ತೆ. ಆದ್ರೆ ಈ ಬಾರಿ ಬೇಗನೆ ಎಂಟ್ರಿ ಆಗುತ್ತೆ ಅಂತ ಹವಾಮಾನ ಇಲಾಖೆ ಹೇಳಿದೆ. ಮೇ 27ರಂದೇ ಕೇರಳಕ್ಕೆ ಮಾನ್ಸೂನ್ ಎಂಟ್ರಿ ಆಗೋ ಸಾಧ್ಯತೆ ಹೆಚ್ಚಿದೆ. Bureau report, TV9.